ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಎಲ್ಲರ ಮೊಗದಲ್ಲೂ ಗೆಲ್ಲುವ ಹರುಷ ಕುಗ್ಗಿತ್ತು. ಇತ್ತ ಅಜ್ಜಿ ಆತಂಕದಲ್ಲಿ ರಾಯರಿಗೆ ಕೈ ಮುಗಿಯುವಾಗ ಬರುವ ಶರ್ಮಿಳಾ, ಅಮ್ಮ ದಚ್ಚು ಕಡೆಗೂ ಹಠ ಸಾಧಿಸ್ಬಿಟ್ಟ ನೋಡಿದ್ರಾ, ಇಲ್ಲಿಗೆ ಬಂದು ಆಟ ಗೆಲ್ಲಿಸದೆ ಕೈ ಕೊಟ್ಟು ಅಪ್ಪ ಎಲ್ಲರ ಮುಂದೆ ತಲೆ ತಗ್ಗಿಸುವ ಹಾಗೆ ಮಾಡಿಬಿಟ್ಟ ನೋಡಿದ್ರಾ ಎಂದು ಚಾಡಿ ಚುಚ್ಚಲು, ನನ್ನ ಮೊಮ್ಮಗ ಆ ರೀತಿಯ ನಂಬಿಕೆ ದ್ರೋಹಿ ಅಲ್ಲ ಕಣೆ, ಅವನ ಮಾತು ಕೊಟ್ಟರೆ ಪ್ರಾಣ ಬೇಕಾದರೂ ಕೊಟ್ಬಿಡ್ತಾನೆ, ಅವನು ದೊಡ್ಡ ಮನೆ ಮಗ ಎಂದು ನುಡಿದರು. ಮತ್ತೆ ಈಗ ಸಂತೋಷ್ ಕೈಯಲ್ಲಿ ಆಟ ಗೆಲ್ಸೋಕ್ಕಾಗತ್ತಾ ಹೇಳಿ? ಸೋತ್ಬಿಡ್ತೀವಿ, ಎಲ್ಲ ಮುಗೀತು, ಅಪ್ಪ ಎಲ್ಲರ ಮುಂದೆ ತಲೆ ತಗ್ಸೋ ಸಮಯ ಬಂದೇ ಬಿಡ್ತು, ಬೇಕು ಅಂತಲೇ ಅವನು ಹೀಗೆ ಮಾಡಿದಾನೆ ಎನ್ನುವಾಗ ಸಂತು ಇನ್ನೇನು ಗೆರೆ ದಾಟಿ ಆ ಕಡೆಗೆ ಹೋಗಬೇಕು, ಎಲ್ಲ ಮುಗೀತು ಎನ್ನೋ ಹೊತ್ತಿಗೆ ಕ್ಯಾಪ್ಟನ್ ಎನ್ನುವ ಲಕ್ಕಿ ಕೂಗು ಎಲ್ಲರ ಚಿತ್ತ ತನ್ನತ್ತ ಸೆಳೆದುಕೊಂಡಿತ್ತು. ಏನೇನೋ ಹೇಳಿ ಅಜ್ಜಿ ತಲೆ ಕೆಡಿಸುತ್ತಿದ್ದ ಶರ್ಮಿಳಾಗೆ ಅಚ್ಚರಿಯಾಗಿ ಇವನು ಹೇಗೆ ಬಂದ ಎಂದ್ಕೊಂಡ್ರೆ ಅಜ್ಜಿ ನಗುತ್ತಾ, ನೋಡೆ ನನ್ನ ಮೊಮ್ಮಗ, ಈಗ ಅಸಲಿ ಆಟ ಶುರು ಎಂದು ನಗುತ್ತಾ ಕುಳಿತರು. ಅಮ್ಮ, ದಚ್ಚು ಮಾವ ಹೀರೋ ಥರ ಬಂದೇ ಬಿಟ್ಟ ನೋಡಮ್ಮ ಎನ್ನುವ ಸಾನ್ವಿ ಮಾತಿಗೆ, ಆ ಆಳ್ಗಳು ಇವನನ್ನು ಹೇಗೆ ಬಿಟ್ರು, ಎಲ್ಲ ಉಲ್ಟಾ ಹೊಡೆಯುತ್ತಲ್ಲೇ ಎಂದು ತಲೆ ಸುತ್ತಿ ಬಿದ್ಲು ಶರ್ಮಿಳಾ. ಅವಳ ಗಂಡ ಥೂ ನಿಮ್ಮ ಜನ್ಮಕ್ಕಿಷ್ಟು ಎಂದು ಬೈದು ಹೋದ. ಇಷ್ಟು ಹೊತ್ತು ಬೀಗುತ್ತಿದ್ದ ರಾಮಪ್ಪನ ಮೊಗದಲ್ಲಿ ಆತಂಕ ಶುರುವಾದರೆ ಅಜ್ಜನ ಮೊಗದಲ್ಲಿ ಹರುಷ ಉಕ್ಕಿತು. ಅಜ್ಜಯ್ಯ, ಜಾತ್ರೆ ನಾಳೆ ಯಾಕೆ, ಇವತ್ತೇ ಶುರು ಮಾಡುಮ ಎಂದು ಉರಿಸಿದರೆ ಬಸವ, ಜಾತ್ರೆಗೆ ತಯಾರಿ ನಾವೇ ಮಾಡ್ಕೋಬೇಕು ಕಣಯ್ಯ, ಪೋ ಕೆಲಸ ಬರುತ್ತೆ ನೋಡ್ತಿರು ಎಂದು ಚಲುವಿ ಕೂಡ ಉಪ್ಪು ಖಾರ ಹಾಕಿದ್ಲು. ಅವನ ಬಳಿಗೆ ಓಡಿ ಬರುವ ಚಾರು ಬಿಗಿದಪ್ಪಿದಳು. ಅವನು ಅಷ್ಟೇ ಬಿಗಿ ಅಪ್ಪುಗೆ ನೀಡಿದ್ದ. ಲಕ್ಕಿ, ಏನಾಯ್ತು ನಿನಗೆ, ಎಲ್ಲಿದ್ದೆ, ನೀನು ಆರಾಮಾಗಿದ್ಯಾ ಅಲ್ವಾ ಎಂದು ಮೊಗ ಮುಟ್ಟುತ್ತಾ ನೋಡಲು, ನಂಗೇನೂ ಆಗಿಲ್ಲ, ನೀನ್ಯಾಕೆ ಅಳೋದು ವೈಫಿ, ನೀನು ಅಳೋದು ನಿಲ್ಸು ಎಂದು ಕಣ್ಣೊರೆಸಿದ. ನೀನು ಬಾರದೆ ಇದ್ದಿದ್ದಕ್ಕೆ ನಾನು ಏನೇನೋ ತಪ್ಪು ತಿಳಿದ್ಬಿಟ್ಟೆ, ಸಾರಿ ಲಕ್ಕಿ. ಅಯ್ಯೋ, ನೀನು ನನ್ನ ತಪ್ಪು ತಿಳಿಯೋದು ಇದ್ದಿದ್ದೆ ಅಲ್ವಾ, ಇದೇನು ಹೊಸತಾ, ಎಲ್ಲಿಗೆ ಹೋಗಿದ್ದೆ, ಏನಿದೆಲ್ಲ, ಯಾಕೆ ನೀನು ಎಂದು ಕೇಳುವಾಗ ಆಮೇಲೆ ಮಾತಾಡೋಣ ಚಾರುಣ್ಯ ಎಂದು ಆಟದ ಮೈದಾನಕ್ಕಿಳಿದ. ಅವನ ಮೇಲೆ ಸ್ವಲ್ಪ ಭಯ ಇದ್ದಿದ್ದೇ ಎಲ್ರಿಗೂ, ಯಾಕಂದರೆ ಅವನು ಎಲ್ಲರಂತಲ್ಲ, ರಫ್ ಆ್ಯಂಡ್ ಟಫ್ ಹೀರೋ ಅಲ್ಲ, ವಿಲ್ಲನ್. ಕ್ಯಾಪ್ಟನ್, ನಂಗೆ ಚಾನ್ಸ್ ಕೊಡಿ ಎಂದು ಸಂತೋಷ್ ಹೆಗಲು ಮುಟ್ಟಿ ಕೇಳಿದಾಗ ತಲೆಯಾಡಿಸುವ ಸಂತು ಅಲ್ಲೇ ಕೂತನು. ಹಾಕಿದ್ದ ಬ್ಲೇಸರ್ ತೆರೆದು ಬಿಸಾಡಿದವ ಪಾಯಿಂಟ್ಸ್ ಬೋರ್ಡ್ ನೋಡಿದ ಬಿಬಿ. ಎಲ್ಲರನ್ನೂ ಔಟ್ ಮಾಡಿದಾಗ ಮಾತ್ರ ನಮ್ಮ ಊರು ತಮಗೆ ಸಿಗೋದು ಎಂದು ಆಲೋಚಿಸಿ ಮೈಕೈ ನೆಟ್ಟಿಗೆ ತೆರೆದುಕೊಂಡು ಎದುರಾಳಿಗಳನ್ನು ಎಡದಿಂದ ಬಲಕ್ಕೆ ಕಣ್ಣಾಡಿಸುತ್ತಾ ನೋಡಿದ.
ಹಾಗೆ ಮೈದಾನದ ಮಣ್ಣನ್ನು ಕೈಗೆತ್ತಿಕೊಂಡು ಎರಡೂ ಕೈಯಲ್ಲಿ ಉಜ್ಜಿ ಗೆರೆ ದಾಟಿ ಅವರ ಗವಿಗೆ ಇಳಿದೇ ಬಿಟ್ಟನು ದೊಡ್ಮನೆ ಮಗ. ಬಾಯಲ್ಲಿ ಕಬಡ್ಡಿ, ಕಣ್ಣಲ್ಲಿ ಬೆಂಕಿ, ಮೈ ರೋಮ ರೋಮದಲ್ಲೂ ಗೆಲ್ಲೋ ಕಿಡಿ. ಎದುರಾಳಿಯನ್ನು ಎದೆಗಾರಿಕೆ ತೋರುತ್ತಾ ಮುನ್ನುಗ್ಗಿದ್ದ. ಎಲ್ಲರ ಜೊತೆಯಲ್ಲೂ ನಡ್ಕೊಂಡ ಹಾಗೆ ಬಲರಾಮ ಲಕ್ಕಿಯನ್ನು ಸೆರೆ ಹಿಡಿಯಲು ಸೂಚಿಸಿದ. ಕಾಲೆಡವಿಸಿ ಬೀಳಿಸಲು ಮುಂದಾದವನ ಪಾದಕ್ಕೆ ತನ್ನ ಬಲಗಾಲಲ್ಲಿ ಒದ್ದಿ ದೂರ ತಳ್ಳುವ ಲಕ್ಕಿ ಹೊಡೆತಕ್ಕೆ ಆತ ಅಮ್ಮಾ ಎಂದು ಗೆರೆ ದಾಟಿ ಹೊರಬಿದ್ದಿದ್ದ. ಆಗಿಂದ ಅದೆಷ್ಟು ಹುಡುಗರಿಗೆ ಈ ರೀತಿ ಹೊಡೆದಿರಲಿಲ್ಲ ಅವರು. ಪಾಪ, ಇನ್ನೂ ಬಾಳಿ ಬದುಕಬೇಕಾದ ಮಕ್ಕಳ ಮೇಲೆ ದೌರ್ಜನ್ಯ ನಡೆಸಿದ್ರು. ಕಬಡ್ಡಿ ಕಬಡ್ಡಿ ಅವನ ಬಾಯಿಂದ ಬರುತ್ತಿದ್ದ ಒಂದೇ ಒಂದು ಮಂತ್ರ. ಯಾವಾಗ ಕಾಲು ಕೊಟ್ಟು ಬೀಳಿಸಲಾಗ್ಲಿಲ್ವೋ ಮತ್ತೋರ್ವ ಲಕ್ಕಿ ಕೈ ನುಳುಚಲು ಮುಂದಾದ. ಆದರೆ ಕೈ ನುಳುಚಲು ಬಂದವನ ಕೈ ಹಿಡಿದು ಬಟ್ಟೆ ಒಗೆದಂತೆಯೇ ಎತ್ತು ಬಿಸಾಡಿ ಮಲಗಿಸಿಬಿಟ್ಟಿದ್ದ ಲಕ್ಕಿ. ಮತ್ತದೇ ಕಿರಾತಕ ನಗು ಮುಂದುವರಿಸಿದ. ಚಾರು ಅಂತೂ ಬಾಯ್ಬಿಟ್ಟು ನೋಡ್ತಿದ್ಲು. ಆಕೆ ಊಹೆ ಕೂಡ ಮಾಡಿರಲಿಲ್ಲ ಲಕ್ಕಿ ಈ ರೀತಿ ಅವರಂತೆಯೇ ಆಟವಾಡಬಹುದು ಎಂದು. ಇಬ್ಬರನ್ನ ಔಟ್ ಮಾಡಿದವನ ಮೇಲೆ ಮುನಿದ ಐವರು ಒಂದೇ ಸತಿಗೆ ದಾಳಿ ನಡೆಸುತ್ತಾ ಕಾಲು ಕೈ ದೇಹಕ್ಕೆ ಹಾನಿ ಮಾಡಲು ಮುಂದಾದಾಗ ಮೊಣಕೈಯಿಂದ ಒಬ್ಬನನ್ನ ಅವರಂತೆ ತಿವಿದು ಗುದ್ದುವ ಲಕ್ಕಿ ಕಾಲಲ್ಲಿ ಒಬ್ಬನ ಕೈನ ತುಳಿದು ಕೊರಳಿಗಪ್ಪಿದವನ ತಲೆ ಬಳಿಸಿ ಕಬಡ್ಡಿ ಕೋರ್ಟ್ ಈಚೆಗೆ ಬಿಸಾಕಿ ಇನ್ನೇನು ಗೆರೆ ಮುಟ್ಬೇಕು, ಬಲರಾಮ ಲಕ್ಕಿ ಕಾಲಿಡಿದು ಬಿದ್ದ. ಇಬ್ಬರೂ ನೆಲಕ್ಕೆ ಕುಸಿದರು. ಲಕ್ಕಿ ಪಾಲಿಸಿನೇ ಹಾಗೆ. ಅವರ ಮಂತ್ರವನ್ನ ಅವ್ರಿಗೆ ಹಾಕಿ ದೆವ್ವ ಬಿಡಿಸುವುದು. ಎಲ್ಲರಲ್ಲೂ ಆತಂಕ ಹೆಚ್ಚಾಯ್ತು. ಗೆರೆ ಮುಟ್ಟಲು ಲಕ್ಕಿಗೆ ಅರ್ಧ ಅಡಿ ದೂರ. ಎದುರಿಗಿದ್ದ ಕೂತಿದ್ದ ಸಂತು ಬಾಯಿಂದ ರಕ್ತ. ತನ್ನ ತಂಡದ ಎಲ್ಲ ಹುಡುಗರ ಕಾಲು ಕೈ ಬೆನ್ನು ಮೂಳೆ ಊನವಾಗಿದ್ದು ಕಂಡ. ಅಜ್ಜನ ಮೊಗದಲ್ಲಿ ಪ್ರಥಮ ಬಾರಿ ಗಾಬರಿ ಕಂಡ. ಚಾರು ಕೂಡ ಕಣ್ತುಂಬಿಕೊಂಡಿದ್ಲು. ಅಜ್ಜಿ ರಾಯರಲ್ಲಿ ಕೈ ಮುಗ್ದದ್ದು ನೋಡುತ್ತಾ ಕಾಲೆತ್ತಿ ಬಲರಾಮನ ತಲೆಗೆ ಒಂದು ಬಿಟ್ಟ. ಆತ ಕೋರ್ಟ್ ಹೊರಗಡೆ ಸುಯ್ ಎಂದು ಹೊರಡಿದ್ದಲ್ಲದೆ ಕಣ್ಣು ಮಂಜಾಗಿ ಸತ್ತ ಹೆಣದಂತೆಯೇ ಬಿದ್ದಿದ್ದ. ಅವ್ರ ಮಂತ್ರ ಅವರಿಗೆ ನೀಡಿದಾಗ ಪ್ರಶ್ನೆ ಮಾಡೋ ಧೈರ್ಯ ಯಾರಲ್ಲೂ ಮೂಡಲಿಲ್ಲ. ಚೂರು ಮುಂದೆ ಬಂದು ಗೆರೆ ತಟ್ಟಿ ಭೂಮಿ ತಾಯಿ ಮೇಲೆ ಮೈಯೊಡ್ಡಿದ್ದ ಅಷ್ಟೇ, ಇಡೀ ಊರಿಗೂರೇ ಕಬಡ್ಡಿ ಕೋರ್ಟ್ ಒಳಗಡೆ ಸೇರಿ ಅವನನ್ನ ಹೊತ್ತು ದಚ್ಚು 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 ಎಂದು ಮೆರೆಸೋಕೆ ಶುರು ಮಾಡಿದ್ರು. ಸೋತ ರಾಮಪ್ಪ ತಲೆ ತಗ್ಗಿಸಿದ. ಗೆದ್ದ ಜಗನ್ನಾಥರು ಮೀಸೆ ತಿರುವಿದ್ರು. ಚಾರು ಅಮ್ಮುನ ಅಪ್ಪಿ ಖುಷಿಪಟ್ರೆ ಸಂತು ಕೂತಲ್ಲೇ ಹೆಬ್ಬೆಟ್ಟು ಮೇಲೆ ಮಾಡಿ ಗೆದ್ದೆವು ಎಂದು ಸಂತಸಪಟ್ಟ. ಯಾವ ಹಳ್ಳಿ ಜನ ಅಂದು ನಿಂದಿಸಿದ್ರೋ ಇಂದು ಅವರೇ ಸನ್ಮಾನಿಸ್ತಿದ್ದಾರೆ. ಅವನನ್ನ ಎಲ್ಲರೂ ಮೇಲೆತ್ತು ಹೊತ್ತು ಸ್ಟೇಜ್ ಬಳಿ ಕರ್ಕೊಂಡು ಬಂದಾಗ ಎಂ ಎಲ್ ಎ ಕೃಷ್ಣೇಗೌಡರು ಹೆಮ್ಮೆಯಿಂದ ಕಪ್ ನೀಡಿ, ಊರನ್ನು ಗೆದ್ಬಿಟ್ಟೆ ಲಕ್ಕಿ, ಕಡೆಗೂ ದೊಡ್ಡಮನೆ ಮರ್ಯಾದೆ ಉಳಿಸ್ಬಿಟ್ಟೆ ಎಂದಾಗ ಅಜ್ಜನಿಗೆ ಹೆಮ್ಮೆ. ಲಕ್ಕಿ ನಗುತ್ತಾ ಕಪ್ ಹಿಡಿದು ರಾಮಪ್ಪನ ಮುಂದೆ ಬಂದವ, ಒಬ್ಬ ಅಮಾಯಕ ದಚ್ಚುನ ಸೋಲ್ಸೋದು ಈಸಿ, ಯಾಕಂದ್ರೆ ಅವನು ಮುಗ್ಧ. ಈ ಕಿರಾತಕನ ಸೋಲ್ಸೋದು ಕಷ್ಟ, ಯಾಕಂದ್ರೆ ಇವನು ಬ್ಯಾಡ್ ಬಾಯ್ ಲಕ್ಕಿ. ರಾಯದುರ್ಗದ ಸಿಂಹಗಳಾದ್ರೂ ದೊಡ್ಮನೆ ಮಕ್ಕಳಿಗೆ ಬೇಟೆಯಾಡೋದು ಚೆನ್ನಾಗೇ ಗೊತ್ತು ಎಂದು ಊರನ್ನು ಬಿಟ್ಟುಕೊಟ್ಟು ಹೋಗುವಂತೆ ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಲು ಪೇಪರ್ ಮುಂದಿಟ್ಟಾಗ ಮಾತಾಡದೆ ಸಹಿ ಹಾಕಿ ಅಲ್ಲಿಂದ ಹೊರಟನು ರಾಮಪ್ಪ ಹಾಗೂ ಬಲರಾಮ. ಹಾಗೆಯೇ ಪೇಪರ್ನ ಅಜ್ಜನ ಮುಂದಿಟ್ಟು ಜನರತ್ತ ನೋಡಿದ ಲಕ್ಕಿ, ಇನ್ಮೇಲೆ ಯಾವ ರಾಯದುರ್ಗಳ್ಳಿ ಇರೋದಿಲ್ಲ, ರಾಯರಳ್ಳಿ ಅಷ್ಟೇ ಇರೋದು. ಇಲ್ಲಿನವರು ಅವರನ್ನ, ಅಲ್ಲಿನವರು ಇವರನ್ನ ದ್ವೇಷ ಮಾಡುವ ಹಾಗಿಲ್ಲ. ಇಲ್ಲೆಲ್ಲರೂ ಒಂದೇ, ಎಲ್ರಿಗೂ ಒಂದೇ ನ್ಯಾಯಸ್ಥಾನ. ಯಾರೂ ಮೇಲಿಲ್ಲ, ಯಾರೂ ಕೀಳಲ್ಲ. ಯಾರಾದರೂ ಅವನು ರಾಯದುರ್ಗಕ್ಕೆ ಸೇರಿದ್ದು, ಇವನು ರಾಯರಳ್ಳಿಗೆ ಸೇರಿದ್ದು ಅಂತ ಜಗಳ ಆಡಬೇಕಲ್ಲ, ಊರಿಂದ ಗೇಟ್ ಪಾಸ್ ಕೊಟ್ಬಿಡ್ತೀವಿ ಎಂದು ಎಚ್ಚರಿಸುವಾಗ ಮೊಮ್ಮಗನ ಗತ್ತು ಗಮ್ಮತ್ತು ಅಜ್ಜನಿಗೆ ಬಲು ಹಿಡಿಸಿತು. ನಾಳೆಯಿಂದ ಜಾತ್ರೆ ಕಾರ್ಯ ಶುರುವಾಗಲಿ, ಈ ಸತಿ ಊರ್ ಜನರೆಲ್ಲ ಸೇರಿ ಹಬ್ಬ ಮಾಡೋಣ ಎಂದವ ಮಿಕ್ಕಿದ್ದು ನಿಮ್ಮ ಯಜಮಾನ್ರು ಹೇಳ್ತಾರೆ ಎಂದು ವೇದಿಕೆಯಿಂದ ಇಳಿದು ಸಂತು ಬಳಿ ಹೋದ. ಸಂತು ಜೊತೆ ಮಾತಾಡ್ತಿದ್ದ ಲಕ್ಕಿಗೆ ಆರತಿ ತಟ್ಟೆಯಲ್ಲಿ ಆರತಿ ಮಾಡೋದೇನು, ಅವನಿಗೆ ಹಾರ ಹಾಕಿ ಜೈಕಾರ ಹಾಕೋದೇನು, ಅವನ ಕೆನ್ನೆಗಲ್ಲ ಮುಟ್ಟಿ ಊರಿನ ಹಿರಿಯರು ದೃಷ್ಟಿ ತೆರೆಯೋದೇನು, ಊರಿಗೊಬ್ಬ ರಾಜನಾಗ್ಬಿಟ್ಟಿದ್ದ ಲಕ್ಕಿ. ಅದರಲ್ಲೂ ಕೆಲ ಹಿರಿಯರಿಗೆ ಅವನ ಹಳೆ ವಿಚಾರ ನೆನಪಾಗಿ, ಅದೆಷ್ಟು ಒಳ್ಳೆ ಮನಸ್ಸಿದೆ ಕಣ್ಮಗ ನಿಂಗೆ, ಅವತ್ತು ಈ ಮಗ್ಗಿಗೆ ನಾವು ಅದೆಷ್ಟು ನೋವು ಮಾಡಿಬಿಟ್ವಿ ಕಣ್ಮಗ, ಇವತ್ತು ಅದೇ ಮಗ್ಗಿ ನಮ್ಮನ್ನು ಕಾಪಾಡಿದೆ ಅಂದರೆ ದೊಡ್ಡ ಮನೆ ಮಗ್ಗಿಯಾಗಿ ದೊಡ್ಡ ಗುಣ ಮೆರೆದಿದೆ ಮಗ. ಅವತ್ತು ನೀ ಏನೋ ತಪ್ಪು ಮಾಡಿದೆ, ನಾವೆಲ್ಲ ಬೋದು ತಪ್ಪು ಮಾಡಿಬಿಟ್ವಿ, ದಯಮಾಡಿ ನಮ್ಮನ್ನು ಕ್ಷಮಿಸ್ಬಿಡು ದಚ್ಚು. ಊರಿಗೂರೇ ಶರಣಾಗಿ ನಿಂತರು ಕೈ ಮುಗಿದು. ಯಥಾ ರಾಜ ತಥಾ ಪ್ರಜ, ಇದು ನಿಮ್ಮ ತಪ್ಪಲ್ಲ, ನಿಮ್ಮನ್ನು ಆಳ್ತಿದ್ದ ರಾಜನ ಎಂದು ಯಾಕೋ ಮಾತು ನಿಲ್ಲಿಸ್ಬಿಟ್ಟ. ಕಾರಣ ಅಜ್ಜ ಅವನ ಮುಂದೆ ಬಂದು ನಿಂತಿದ್ದಾರಲ್ಲ ಅದಕ್ಕೆ. ಅವರನ್ನ ನೋಡಿ, ವೈಪಿ ಇನ್ನ ಎರಡೇ ದಿವಸ ನಾವಿಲ್ಲಿಂದ ಹೊರಡ್ತೀವಿ ಎಂದು ಹೊರಡಬೇಕು. ತಪ್ಪು ಯಾರು ಮಾಡಿದ್ರು ತಪ್ಪೇನಯ್ಯ, ಅವತ್ತು ಅಮಾಯಕ ಮಗಿನ ಮರಕ್ಕೆ ಕಟ್ಟಿ ಹಿಂಸೆ ಕೊಟ್ಟೆ, ನೀ ತಪ್ಪು ಮಾಡಿದ್ಯಲ್ಲ ಎಂದು ಕೂಡ ಕೇಳಲಿಲ್ಲ, ದೊಡ್ಡ ಮನೆ ಮಾನ ಹರಾಜಾಕಿದ್ಯಲ್ಲ ಎಂದು ಸಾಯೋ ಹಂಗ ಹೊಡೆದು ಬಡ್ದು ಹಿಂಸೆ ಕೊಟ್ಟಿವ್ನಿ. ಆದರೆ ನೀ ಮಾತ್ರ ಉಸಿರೆತ್ತಿ ನೀ ಯಾರು ನನ್ನ ಮ್ಯಾಗ ಕೈ ಮಾಡೋದು ಅಂತ ಕೇಳಲೇ ಇಲ್ವಲ್ಲೋ ದಚ್ಚು ಎಂದು ಮನತುಂಬಿ ಅಜ್ಜ ಮಾತಾಡಿದಾಗ ಲಕ್ಕಿ ಅಜ್ಜನ ಕಡೆ ತಿರುಗಿ ನೋಡಿದ. ಸದಾ ಜ್ವಾಲೆಯಂತೆ ಉರಿಯುವ ನೋಟ ಇಂದು ಪಶ್ಚಾತ್ತಾಪದ ಕಣ್ಣೀರಲ್ಲಿ ತಣ್ಣಗಾಗಿತ್ತು. ಎದೆ ಉಬ್ಬಿಸಿ ತಲೆ ಎತ್ತಿ ನಡೆಯುವ ನಾಯಕನ ಗತ್ತು ತನ್ನ ತಪ್ಪಿನಿಂದ ಮರುಗಿತ್ತು. ಅವತ್ತು ಕೇಳಬೇಕಾದ ಕ್ಷಮೆ ಕೇಳದೆ ಅದೆಷ್ಟು ಹಿಂಸೆ ಪಟ್ಟಿವ್ನಿ ಅಂತ ನಂಗಷ್ಟೇ ಗೊತ್ತು. ನೀ ಮನಸ್ಸು ಮಾಡಿದ್ರೆ ಇಡೀ ಊರನ್ನು ನೆಲಸಮ ಮಾಡ್ಕೋಬೋದಿತ್ತು, ಆದರೆ ನೀನು ಹೃದಯವಂತ ದಚ್ಚು. ಊರಿಗೆ ನ್ಯಾಯ ಹೇಳೋ ನಾನೇ ತಪ್ಪು ಮಾಡಿಬಿಟ್ಟೆ ಮಗ್ನೆ, ತಪ್ಪು ಮಾಡಿಬಿಟ್ಟೆ. ಅಯ್ಯೋ ಅಮ್ಮ, ಅಜ್ಜ, ಅಜ್ಜಿ ಎಂದು ನೀ ಎಷ್ಟು ನೊಂದು ಅತ್ತೆ ಅಲ್ವ ಮಗ. ಆದರೆ ಈ ಮುಂಗೋಪಿ ಮುದ್ಕನಿಗೆ ಕನಿಕರ ಅನ್ನೋದೇ ಬರಲಿಲ್ಲ. ಕಟ್ಕುನಾಗೆ ಮಗ್ಗಿ ಮೈಯೆಲ್ಲ ರಕ್ತ ಬಿರಿಯೋ ಹಂಗೆ ಹೊಡೆದೆ, ಬೈದೆ, ಅತ್ಯಾಚಾರಿ ಅಂತ ಪಟ್ಟ ಕಟ್ಟಿದೆ. ಇಷ್ಟಾದ್ಮ್ಯಾಕು ಒಮ್ಮೆ ಕ್ಷಮೆ ಕೇಳಲಿಲ್ಲ ಅಲ್ವಾ ಮಗ. ಇನ್ನಾಗಕ್ಕಿಲ್ಲ ದಚ್ಚು, ಇನ್ನಾಗಕ್ಕಿಲ್ಲ. ತೆಪ್ಪೆ ಮಾಡಿದೆ, ಅದೆಷ್ಟು ನೋವು ಪಟ್ಟೆ ಮಗ.
ಈ ಮುದ್ಕಪ್ಪನ ಅಸಹನೆಯಿಂದ ಎಷ್ಟು ತೆಪ್ಪಾಗೋಯ್ತು ಅಲ್ವಾ ಮಗ? ಈ ಮುಂಗೋಪಿ ಮುದ್ಕಪ್ಪನ ಕ್ಷಮಿಸು ಮಗ ಎಂದು ಕೈ ಜೋಡಿಸುತ್ತಿದ್ದಂತೆಯೇ ಅವರ ಕೈ ಕೆಳಗಿಳಿಸಿ ಅಪ್ಪಿಬಿಟ್ಟಿದ್ದ ಲಕ್ಕಿ. ಅವನಿಗೆ ಅವನ ಅಜ್ಜನನ್ನ ಆ ರೀತಿ ತೆಳುವಾಗಿ ನೋಡಲು ಆಗ್ಲಿಲ್ಲ. ಕಣ್ಣೊರೆಸಿಕೊಂಡು ಅಜ್ಜ ತೃಪ್ತಿ ಪಡುವಾಗ, ನೀವು ಕ್ಷಮೆ ಕೇಳಬೇಡಿ ಅಜ್ಜ, ನೀವು ಹೇಳ್ತಾನೆ ಇದ್ರಿ ಗಂಡ್ಮಕ್ಳು ಅದರಲ್ಲೂ ದೊಡ್ಡ ಮನೆ ಮಕ್ಕಳು ಗತ್ತು ಗಾಂಭೀರ್ಯದ ಜೊತೆ ಬೆಳಿಬೇಕು ಅಂತ, ಮುಜುಗರ ತೋರುವ ಹೆಣ್ಣು ಶೋಕಿ ಬಿಡಬೇಕು ಅಂತ. ನಾನು ಹೆದರಿಕೆ ಪಡ್ತಾ ಇಲ್ಲದ ಆರೋಪನ ತಲೆ ಮೇಲೆ ಹಾಕ್ಕೊಂಡೆ. ಆದರೆ ಆ ಘಟನೆಯೇ ಇಂದು ಈ ರೀತಿ ಗರ್ಜಿಸೋದು ಕಲಿಸಿದೆ. ಎಲ್ಲರೂ ಬದುಕಲು ಎಲ್ಲ ಘಟನೆಗಳಿಗೂ ಒಂದು ಕಾರಣ ಇರುತ್ತೆ. ಆ ರೀತಿ ಹೇಳ್ತಿದ್ದ ನಿಮ್ಮ ಮಾತುಗಳು ನಿಜ, ಅದನ್ನು ನಾನು ಒಪ್ತೀನಿ ಅಜ್ಜ. ಆದರೆ ದೊಡ್ಡ ಮನೆಗೆ ತಕ್ಕ ಹುಡುಗ ಈಗ ನಾನು ಅಂತ ನೀವು ಒಪ್ಕೊಳ್ತೀರಾ ಎಂದು ಉಬ್ಬು ಎಗರಿಸಿ ಕೇಳಿದಾಗ, ನಿನಗಿಂತ ಗತ್ತು ಗಾಂಭೀರ್ಯ ಬೇಕಾ ಮಗ, ಈ ದೊಡ್ಡ ಮನೆಗೆ ತಕ್ಕ ಮಗ ನೀನೇ, ನೀನೇ ದಚ್ಚು ಎಂದು ಮಾತು ನಿಲ್ಲಿಸಿದವರು ಲಕ್ಷ್ಮಣ್ ವರ್ಮ, ಜಗನ್ನಾಥ ವರ್ಮನ ಮೊಮ್ಮಗ, ದೊಡ್ಡ ಮನೆಯ ಹಿರಿ ಮಗ, ಹಿರಿ ಮೊಮ್ಮಗ ಎಂದು ಮೀಸೆ ತುರುವಿ ಗರ್ವದಿಂದ ಎದೆ ತಟ್ಟಿ ಹೇಳ್ತಾರೆ ಅಜ್ಜ. ಅಜ್ಜ ಮೊಮ್ಮಗ ಒಂದಾಗಿದ್ದು ಅಜ್ಜಿ ಕಣ್ಣು ತುಂಬಿಸಿದ್ರೆ ಚಾರು ತನ್ನಿಂದಾದ ಘಟನೆಗೆ ಇಂದು ಮುಕ್ತಿ ಸಿಕ್ಕಿತು ಎನ್ನೋ ತೃಪ್ತಿ ಪಟ್ಲು. ಅಬ್ಬಾ, ಅಂತೂ ಇಂತೂ ಅಜ್ಜ ಮೊಮ್ಮಗ ಒಂದಾದ್ರು, ಈ ದೊಡ್ಡ ಮನೆ ಒಂದಾಯಿತು. ನಾಳೆಯಿಂದ ಜಾತ್ರೆ. ಜಾತ್ರೆ ಮುಗೀತಲೇ ಎಲ್ಲ ವಿಚಾರ ಲಕ್ಕಿಗೆ ಹೇಳಿ ನಾನೇ ಕ್ಷಮೆ ಕೇಳಿ ಹೊಸ ಜೀವನ ಶುರು ಮಾಡ್ತೀನಿ ಎಂದು ತೃಪ್ತಿಪಟ್ಲು. ಅವಳ ಕಡೆ ನೋಡುವ ಲಕ್ಕಿ, ಹೆಂಗೆ ವೈಫಿ ಎಂದು ಕೇಳಲು ಚಪ್ಪಾಳೆ ತಟ್ಟಿ ಪ್ರಶಂಸೆ ನೀಡಿದ್ಲು. ಎಲ್ಲರೊಂದಿಗೆ ಮಾತಾಡುತ್ತಾ ತನ್ನ ಮಡದಿ ಬಳಿ ಬರುತ್ತಿದ್ದ ಲಕ್ಕಿಗೆ ಅಡ್ಡವಾಗಿ ಒಬ್ಬರಲ್ಲ ಒಬ್ಬರು ಬಂದು ಸಮಯ ವ್ಯಯ ಮಾಡ್ತಿದ್ರು. ಅವನು ಅದೆಷ್ಟೇ ಜನರ ಮಧ್ಯೆ ನಿಂತರೂ ಕಣ್ಣು ಮಾತ್ರ ಅವಳ ಮೇಲೆ ಇತ್ತು. ಮುಂದೆ ಲಕ್ಕಿ ಯಾಕೆ ಬರಲಿಲ್ಲ ಬೇಗ, ಮತ್ತು ಚಾರು ಮೇಲೆ ಆ ರಾತ್ರಿ ನಿಜಕ್ಕೂ ಅಟ್ಯಾಕ್ ಮಾಡಿಸಿದ ಯಾರು, ಮತ್ತು ಜಾತ್ರಾ ಮಹೋತ್ಸವ ಎಲ್ಲವನ್ನ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇನ್ನು ಒಂದೇ ಒಂದು ಸಂಚಿಕೆ ಬಾಕಿ ದಿಲ್ರುಬಾ ಯಾರು ಅಂತ ಲಕ್ಕಿ ತಿಳಿಯೋಕೆ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.